Hi all, welcome back to Chaithramani Gowda YouTube channel. So ನಾನು ಇನ್ಸ್ಟಾಗ್ರಾಮಲ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ದು ಒಂದು ಸ್ಟೋರಿ ಹಾಕಿದ್ದೆ. ಅದರಲ್ಲಿ ಏನೇನು ಕ್ವಶನ್ ಕೇಳ್ತೀರಾ ನೀವು, ನಿಮ್ಮೆಲ್ಲ ಕ್ವಶನ್ಸಿಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ತುಂಬ ಜನ ತುಂಬ ಕ್ವಶನ್ಸ್ ಕೇಳಿದ್ದೀರಾ. ನಿಮ್ಮೆಲ್ಲ ಕ್ವಶನ್ಸಿಗೂ ನಾನು ಇವತ್ತು ಆನ್ಸರ್ ಮಾಡ್ತೀನಿ. ಯಾವ್ಯಾವ ಕ್ವಶನ್ನು ಬಿಡಲ್ಲ, ಯಾವ್ದ್ಯಾವ್ದು ಕೇಳಿದ್ದೀರೋ ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ. ಬಟ್ ಅದರಲ್ಲಿ ತುಂಬ ಜನ ಕ್ವಶನ್ಸ್ ಜೊತೆಗೆ ಹಾಯ್ ಅನ್ನೋ ಕ್ವಶನ್ಸೇ ಜಾಸ್ತಿ ಬಂದಿದೆ. ಹಾಯ್ ಅಂತಂದರೆ ನಾನು ಏನು ರೆಸ್ಪಾಂಡ್ ಮಾಡಲಿ? ಹಲೋ ಅಂತಲೇ ಅನ್ಬೇಕು, ಅದು ಬಿಟ್ಟರೆ ಬೇರೆ ಏನು ಹೇಳೋದಿಲ್ಲ. ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಕ್ವಶನ್ಸ್ ಬರ್ತವೆ ಅಂತ ಹೇಳ್ಬಿಟ್ಟು. ಕೆಲವೊಂದು ಕ್ವಶನ್ಸಿಗೆ ನಾನು ತುಂಬ ಸತಿ ಆನ್ಸರ್ ಮಾಡಿದ್ದೀನಿ, ಬಟ್ ಕೆಲವೊಬ್ರಿಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ಪದೇ ಪದೇ ಅದೇ ಕ್ವಶನ್ಸ್ ಬರ್ತಾ ಇದೆ. It's okay, ಎಲ್ಲ ಕ್ವಶನ್ಸಿಗೂ ಆನ್ಸರ್ ಮಾಡ್ತೀನಿ. ಯಾವ್ಯಾವ ಕ್ವಶನ್ಸ್ ಬಂದಿದ್ದಾವೆ ಅಂತ ಬನ್ನಿ ನೋಡೋಣ. ಆ್ಯಕ್ಚುಲಿ ತುಂಬ ಬಂದಿದೆ. ಓ ಸೊ ಓಕೆ, ಫಸ್ಟೇ ಕ್ವಶನ್ ಕೇಳಿ ಅಂತ ಅಂದ್ಬಿಟ್ರೆ ಒಂಥರ ಸ್ಟೇಟ್ಮೆಂಟ್ ಥರ ಕೊಟ್ಬಿಟ್ಟವ್ರು ಇವರು. ಸುಂದರವಾಗಿದ್ದೀರಿ ತಾವು ಅಂತ ಹೇಳಿದ್ದೀರಾ, ಬಟ್ ನಾನು ಕ್ವಶನ್ ಕೇಳಿ ಅಂತ ಹೇಳಿದ್ದೆ, ನೀವು ನನಗೊಂಥರ ಸ್ಟೇಟ್ಮೆಂಟೇ ಕೊಟ್ಬಿಟ್ಟಿದ್ದೀರಾ. Thank you so much. Okay, next, nothing question, only watching your simplicity, so good one, all the best. Thank you, thank you so much Ramesh ಅವರೇ. ನಿಮ್ಮ ಊರು ಯಾವುದು? ನನ್ನ ಊರು ಬಂದು ತುಮಕೂರು. ನಾನು ತುಂಬ ಸತಿ ಹೇಳಿದ್ದೀನಿ ಎಲ್ರಿಗೂ, ನಾನು ತುಮಕೂರೋಳು ತುಮಕೂರೋಳು ಅಂತ ಅಂದ್ಬಿಟ್ಟು. ಕೆಲವೊಬ್ಬರಿಗೆ ಇನ್ನೂ ಗೊತ್ತಿಲ್ಲ, ಈ ವಿಡಿಯೋದಿಂದ ಮತ್ತೆ ಗೊತ್ತಾಗ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಕೆಲವೊಂದು ಕಮೆಂಟ್ಗಳಲ್ಲಿ ಸ್ಟೋರಿಗಳಲ್ಲಿ ಬಂದಾಗ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ, ನನ್ನೂರು ತುಮಕೂರು, ತುಮಕೂರು ಟಿ ಎಮ್ ಕೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ. ಹಾಯ್ ಹಾಯ್ ಹಲೋ ಅನ್ನೋವೇ ನನಗೆ ಜಾಸ್ತಿ ಬಂದಿದ್ದಾವೆ. ಹೆಲೋ ಹಾಯ್ ಹಾಯ್, ಯಾರ್ಯಾರಿಗೆ ಹಾಯ್ ಹಲೋ ಅಂತ ಕಳಿಸಿದ್ರ, ಸೊ ನಿಮ್ಮ ನಿಮ್ಗೆಲ್ರಿಗೂ ಹಾಯ್. ಬಟ್ ನೆಕ್ಸ್ಟ್ ಆ ಕ್ವಶನ್ಗಳಿಗೆ ಆನ್ಸರ್ ಮಾಡಲ್ಲ, ಯಾಕಂತಂದರೆ ಅದೊಂಥರ ಕ್ವಶನ್ ಥರ ಇಲ್ಲ, ನೀವು ನನಗೆ ಗುಡ್ ಮಾರ್ನಿಂಗ್ ಈ ಥರ ಹೇಳ್ತೀವಲ್ಲ ಆ ಥರ ಇದೆ ಅದು. ಸೊ ಹಂಗಾಗಿ ಯಾರ್ಯಾರು ಹಾಯ್ ಹಲೋ ಅಂತ ಕಳಿಸಿದ್ದೀರಾ ನಿಮ್ಮೆಲ್ರಿಗೂ hello. Okay, next, super my cute ಅಂತ. Are you single? What your beauty secret? Beauty secret ಅಂತ ಏನಿಲ್ಲ, ಹುಟ್ಟಾಗಿಂದ ಹಿಂಗೆ ಇದ್ದೀವಿ. ಸ್ವಲ್ಪ ನಾನು ಕ್ರೀಮು ಪೌಡರ್ ಎಲ್ಲ ಹಚ್ಚುತ್ತೀನಿ ಅಷ್ಟೇ, ಅದು ಬಿಟ್ಟರೆ ಲಿಪ್ಟಿಕ್ ಒಂದು ಹಚ್ಚುತ್ತೀನಿ, ಜೋರಾಗಿ ಕಾಣಿಸುತ್ತೆ ನನ್ನ ಫೇಸಿಗೆ ಅದು ದೊಡ್ಡದಾಗಿ. ಬ್ಯೂಟಿ ಸೀಕ್ರೆಟ್ ಅಷ್ಟೇ, ಬೇರೆ ಏನಿಲ್ಲ. Are you single ಅಂತ ಕೇಳಿದ್ದೀರಾ? Yes I am, but try ಮಾಡೋಕ್ಕೆ ಹೋಗ್ಬಿಡಿ, ಬೀಳಲ್ಲ. ಓಕೆ, ನೆಕ್ಸ್ಟ್, ಸೂಪರ್ ಅಂತ ಕಳಿಸಿದ್ದೀರಾ, thank you, thank you so much.
ನೀವು ಪರ್ಮಿಷನ್ ಕೊಟ್ಟರೆ ಒಂದು ರೀಲ್ ಎಡಿಟ್ ಮಾಡ್ತೀನಿ. ಮಾಡ್ಬೋದು, ನಾನೇನು ಬೇಡ ಅಂತ ಯಾರಿಗೂ ಇಲ್ಲಿವರೆಗೂ ಹೇಳಿಲ್ಲ. ಟ್ರೋಲ್ ಮಾಡೋರಿಗೆ ಬೇಡ ಅನ್ನಲ್ಲ ನಾವು. ಇನ್ನು ನೀವು ನಮಗೆ ಎಡಿಟ್ ಮಾಡ್ತೀರಾ ವೀಡಿಯೋ ಅಂದರೆ ಬೇಡ ಅಂತೀವ? ಮಾಡ್ಬೋದು. ಟ್ರೋಲ್ ಅಂತ ಅಂದರೆ ಕರೆಕ್ಟಾಗಿ ಟ್ರೋಲ್ ಮಾಡೋರನ್ನ ನಾನೇನು ಬೈದಿಲ್ಲ ಯಾವತ್ತೂ, ಅವ್ರಿಗೆ ವಿರುದ್ಧವಾಗೂ ನಾನೇನಿಲ್ಲ. ಸುಮ್ಮ ಸುಮ್ಮನೆ ಈಗ ಅವ್ರೇನೋ ಒಂದು ಮೆಸೇಜ್ ಮಾಡಿರ್ತಾರೆ, ಆ ಮೆಸೇಜಿಗೆ ನಾವು ರೆಸ್ಪಾಂಡ್ ಮಾಡ್ದಲೇ ಇದ್ದರೆ ಕೆಟ್ಟದಾಗಿ ನಮ್ಮ ವೀಡಿಯೋಗಳ್ನ ತಗೊಂಡು ಮಾಡ್ತಾರಲ್ಲ, ಅವ್ರಿಗೆ ಮಾತ್ರ ಹೇಳ್ತಿರೋದು. ನಮಗೂ ಟ್ರೋಲರ್ಸ್ ಬಗ್ಗೆ ರೆಸ್ಪೆಕ್ಟ್ ಇದೆ. ಸೊ ವಿಡಿಯೋ ಎಡಿಟ್ ಮಾಡ್ಬೋದಾ ಅಂತ ಕೇಳಿದ್ದೀರಾ, ಮಾಡ್ಬೋದು, ನಮ್ದು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಅಕ್ಕ, ನನ್ನ ತಂಗಿ ನನ್ನ ಜೊತೆ ಮಾತಾಡ್ತಿಲ್ಲ, ಅವಳು ವಾಪಸ್ ನನ್ನ ಜೊತೆ ಮಾತಾಡಲ್ಲ ಮಾತಾಡಿಲ್ಲ, ಹೇಳು ಅಕ್ಕ ಪ್ಲೀಸ್. ಆ್ಯಕ್ಚುಲಿ ನಿಮ್ಮ ಅಣ್ಣ ತಂಗಿ ಮಧ್ಯೆ ಏನು ಜಗಳ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ಮೇ ಬಿ ಏನಾಗಿದೆ ಅಂತ ನೀವೊಂದು ಕ್ಲಾರಿಟಿ ತೊಗೊಂಡ್ರೆ, ಕ್ಲಾರಿಟಿ ತೊಗೊಂಡು ಅವ್ರಿಗೆ ಸಾರಿ, ಅವ್ರದ್ದು ತಪ್ಪಿದ್ರೆ ಅಥವಾ ನಿಮ್ಮದು ತಪ್ಪಿದ್ರೆ ನಿಮ್ಮಿಬ್ಬರಲ್ಲಿ ಒಬ್ಬರು ಸಾರಿ ಕೇಳಿದ್ರೆ ಮತ್ತೆ ಮಾತಾಡ್ಬೋದು ನೀವು. ಸೊ ಏನು ತಪ್ಪಾಗಿದೆ ಅಂತ ಮೊದಲು ತಿಳ್ಕೊಳ್ಳಿ. ಸೂಪರ್ ಅಂತ ಕಳಿಸಿದ್ದೀರಾ, thank you. Good morning, good morning Raju ಅವರೇ. ನಿಮ್ಮ ಮೂಗ್ಬಟ್ಟು ಸೂಪರ್, thank you bus ಅವರೇ, thank you so much. ಕ್ವಶನ್ಸ್ಗಿಂತ ಕಾಂಪ್ಲಿಮೆಂಟೇ ಜಾಸ್ತಿ ಇದೆ. ಇವ್ರು ಕೇಳಿರೋದು ಕೆಲಸ ಏನು ಮಾಡ್ತಿದ್ದೀರಿ, ನಿಮ್ಮದು ಯಾವ ಊರು? ಓಕೆ ನವಾಜ್ ಅವರೇ, ನಾನು ಡಿಫೆನ್ಸ್ ಕಂಪನಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರಲ್ಲಿ. ನಮ್ಮೂರು ಬಂದು ತುಮಕೂರು. ಹೆಲೋ ನಮಸ್ತೆ, ನಿಮ್ಮ ಬಗ್ಗೆ ಏನು ಹೇಳ್ತೀರಾ? ನಮಸ್ಕಾರ ಆನಂದ್ ಅವರೇ, ನನ್ನ ಬಗ್ಗೆ ಏನು ಹೇಳ್ತೀರಾ ಅಂದರೆ I am a good girl, ಇದನ್ನೇ ಹೇಳಬೇಕು ನಾವು. ಹಂಗಂತ ತುಂಬ ಒಳ್ಳೆಯವಳಂತ ಏನಿಲ್ಲ, ಸಿಚುವೇಶನಿಗೆ ತಕ್ಕಂಗೆ ಕೆಟ್ಟವ್ರಾಗ್ತೀವಿ. ನಮಗೆ ಯಾರ ಕಡೆಯಿಂದ ರೆಸ್ಪಾನ್ಸ್ ಬರ್ತಾ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೆ. Super, thank you, love you, but I am not. ಯಾವ ಊರು ನಿಮ್ಮದು? ತುಂಬ ಕ್ವಶನ್ಸ್ ನನಗಿದೇ ಬಂದಿದೆ, ಯಾವ ಊರು ನಿಮ್ಮದು, ಯಾವ ಊರು ನಿಮ್ಮದು. ಯಾವ ನವೀನ್ ಅವರೇ, ನಂದು Tumakuru. Your super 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 ರೀ ಮೇಡಮ್, thank you Gautam ಅವರೇ, thank you so much. I love you, thank you. But ನಾನಿಲ್ಲಿ ಯಾರನ್ನೂ ಲವ್ ಮಾಡಲ್ಲ, ನೀವು ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬೇಡಿ. ಸೂಪರ್, thank you Mahesh ಅವರೇ, ನೈಸ್, thank you. ಕ್ವಶನ್ಸ್ಗಿಂತ ನನಗೆ ಕಾಂಪ್ಲಿಮೆಂಟ್ಸೇ ಜಾಸ್ತಿ ಬರ್ತಾ ಇದೆಯಪ್ಪ. The real Venu zero seven, pic plus song dedicate two lines. Pic plus song ಯಾವುದಪ್ಪ ಹಾಕಲಿ ನಾನು? ಓಕೆ, ಈ ಪಿಕ್ಚರ್ ಹಾಕಿರ್ತೀನಿ. ಸಾಂಗ್ ಬಂದ್ಬಿಟ್ಟು ಜಾಲಿ ಡೇಸ್ ಮೂವಿ.
Friendship song. Hi, ತಿಂಡಿ ಆಯಿತಾ? ನಂದು ತಿಂಡಿ, ಊಟ, ಡಿನ್ನರು ಎಲ್ಲ ಆಯಿತು. ಆ್ಯಕ್ಚುಲಿ ನಾನು ಮಾರ್ನ್ ಸ್ಟೋರಿ ಹಾಕಿದ್ದು ನಿನ್ನೆ ಇರ್ಬೋದು, but twenty four hours time ಇರುತ್ತಲ್ಲ, ಆ ಟೈಮಿಂಗ್ಸಲ್ಲಿ ಏನೇನು ಕ್ವಶನ್ ಬರುತ್ತೋ ಅದಕ್ಕೆ ಆನ್ಸರ್ ಮಾಡೋಣ ಅಂತ ಹಂಗೆ ಬಿಟ್ಟಿದ್ದೆ. ಹಂಗಾಗಿ I think ನೀವು ಮಾರ್ನಿಂಗ್ ರಿಪ್ಲೈ ಕೊಟ್ಟಿರ್ತೀರ ಇದಕ್ಕೆ. ಸೊ ನಂದು ಈಗ ಆಲ್ರೆಡಿ ತಿಂಡಿ ಆಗಿದೆ, ಊಟ ಆಗಿದೆ, ಡಿನ್ನರು ಆಗಿದೆ. ನೀನೇನು ಟೀಚರ್, ನಾವೇನು ಸ್ಟೂಡೆಂಟ್ಸ್, ಪ್ರಶ್ನೆ ನಿಮ್ಮದು ಉತ್ತರ ನಮ್ಮದು ಅಂತ ಕೇಳೋಕ್ಕೆ? ಟೀಚ್ ಮಾಡಬೇಕು ಅಂದರೆ ಟೀಚರ್ ಆಗೋಣ ಕೆಲವೊಂದಕ್ಕೆ, ನೀವು ಸ್ಟೂಡೆಂಟ್ಸ್ ಆಗಿ, ನಮ್ಮದೇನು ಪ್ರಾಬ್ಲಮ್ ಇಲ್ಲ. ಕನ್ನಡದಲ್ಲಿ ಏನಂತ ಹಾಕ್ತಾರೆ, ಪ್ರಶ್ನೆ ನಿಮ್ಮದು ಉತ್ತರ ನಮ್ಮದು ಅಂತ ಈಸಿಯಾಗಿ ಹಾಕೋದಕ್ಕೆ? ಅದೇನಾದರೂ ಹಾಕೋದಿದ್ರೆ ಹೇಳಿ, ಹೇಳ್ತೀವಿ. ಮತ್ತೆ ನೀವೇ ರಿಪ್ಲೈ ಕೊಟ್ಟಿದ್ದೀರಾ. ಅಕ್ಕ, ನಿಜ ಹೇಳ್ಬೇಕಂದ್ರೆ ನೀವಂದರೆ ನನಗೆ ಇಷ್ಟ, ಕಾರಣ ಇಷ್ಟೇ, ನೀವು ಬೆಂಗಳೂರಲ್ಲಿದ್ದರೂ ಮಂಡ್ಯ ಭಾಷೆ ಅಲ್ಲ, ಎಲ್ಲೋದ್ರೂ ನಮ್ಮೂರ ಭಾಷೆ ನಮಗೆ ಆಟೋಮೆಟಿಕಲಿ ಇದ್ದೇ ಇರುತ್ತೆ, ನಾವು ಬೇಡ ಅಂತ ಬಿಡೋಕ್ಕಾಗಲ್ಲ ಅದನ್ನು. ಹಾಗಾಗಿ ಎಲ್ಲೋದ್ರೂ ನಮ್ಮ ಭಾಷೆ ನಾವು ಯೂಸ್ ಮಾಡ್ತೀವಿ. ಕ್ವಶನ್ನು ಕೇಳ್ದಂಗಿರಬೇಕು, ಕಾಂಪ್ಲಿಮೆಂಟು ಕೊಟ್ಟಂಗಿರ್ಬೇಕು ನಿಮ್ಮದು. Your all videos very very good and beautiful. One good photo post ಅಕ್ಕ. ಖಂಡಿತವಾಗಿಯೂ ನೀವು ಹೇಳಿದ್ದು ಮಾಡ್ತೀನಿ. ಫೋಟೋಸ್ ತುಂಬ ಪೋಸ್ಟ್ ಮಾಡಿದ್ದೀನಿ, ಮತ್ತೆ ಫೋಟೋ ಫೋಟೋ ಅಂತ ಕೇಳಿದ್ದೀರಾ, ಸೊ ಫೋಟೋನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ.
I can't understand still now. Can I believe to her? Some boys are following one year. It's not possible to get. One day I met a girl. She is calling daily one time. How to crush only one day meet her? It's possible.
ನಿಮ್ಮ ಪರ್ಸ್ನಲ್ ಮ್ಯಾಟ್ರ್ ಇದು, ಬಟ್ ಸ್ಟಿಲ್ ನೀವು ನನಗೆ ಕ್ವಶನ್ ಮಾಡಿದ್ದೀರಾ, ಬಟ್ ಆನ್ಸರ್ ಮಾಡ್ತೀನಿ ನಿಮ್ಮ ಕ್ವಶನಿಗೆ. ಸಿ, ಈಗ ಅವ್ರನ್ನ ಬೇರೆಯವರು ಫಾಲೋ ಮಾಡ್ತಿದ್ದಾರೆ ಅಂದಿದ ತಕ್ಷಣ ಅವರು ಕೆಟ್ಟವ್ರಂತ ಅಲ್ಲ, ಫಾಲೋ ಮಾಡ್ತಿಲ್ಲ ಅಂದಿದ ತಕ್ಷಣ ಅವ್ರು ಒಳ್ಳೆಯವರು ಅಂತನೂ ಅಲ್ಲ. ಅವ್ರು ಹೆಂಗೆ ಏನನ್ನೋದು ಅವ್ರ ಜೊತೆಗೆ ನಾವು ದಿನ ಕಳೀತಾ ಕಳೀತಾ ಗೊತ್ತಾಗುತ್ತೆ. ಒಂದು ಸತಿ ಒಂದು ವ್ಯಕ್ತಿನ ನೋಡಿದ ತಕ್ಷಣ ಅವ್ರ ಬಗ್ಗೆ ನಾವು ಕಂಪ್ಲೀಟಾಗಿ ಏನೋ ಒಂದು ಡಿಸಿಷನ್ ಕೊಡೋಕ್ಕಾಗಲ್ಲ. ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೋಗ್ತಾ ಹೋಗ್ತಾನೆ ಗೊತ್ತಾಗೋದು ಅವ್ರು ಹೆಂಗೆ ಏನು ಅಂತ ಹೇಳ್ಬಿಟ್ಟು. ಆಮೇಲೆ ನಿಮ್ಮನ್ನ ಮೀಟ್ ಆದಮೇಲೆ ಅವ್ರು ಕಮ್ ಡೈಲಿ ನಿಮಗೆ ಕಾಲ್ ಮಾಡ್ತಾರೆ ಅಂತಂದರೆ ನೀವು ಅವ್ರ ಜೊತೆಗೆ ಮಾತಾಡಿರೋ ಕಾನ್ವರ್ಸೇಷನ್ನು ಅವ್ರಿಗೆ ಇಷ್ಟ ಆಗಿರ್ಬೋದೇನೋ, ಅಥವಾ ನಿಮ್ಮನ್ನು ನೋಡಿ ಅವ್ರಿಗೆ ಲೈಕ್ ಆಗಿ ನಿಮಗೆ ಕಾಲ್ ಮಾಡ್ತಾ ಇರ್ಬೋದೇನೋ. ಸೊ ನಿಮಗೆ ಓಕೆ ಅನಿಸಿದ್ರೆ ಅವರು ನೀವು ಕಂಟಿನ್ಯೂ ಮಾಡ್ಬೋದು, ಬೇಡ ಅಂತಂದರೆ ನೀವು ಅಲ್ಲೇ ಸ್ಟಾಪ್ ಮಾಡ್ಬೋದು. ನಿಮಗೆ ಆಪ್ಷನ್ ಇದೆ, ನಿಮ್ಮ ಚಾಯ್ಸ್ ಅದು, ಅವ್ರನ್ನ ನೀವು ಇಷ್ಟಪಡಬೇಕೋ ಬೇಡವೋ ಅನ್ನೋದು. ಬಟ್ ಯಾವುದಕ್ಕೂ ನಿಮ್ಮ ಡಿಸಿಷನ್ ನೀವು ತಗೊಳ್ಳಿ, ಯೋಚನೆ ಮಾಡಿಬಿಟ್ಟು ತಗೊಳ್ಳಿ. ಮಿಸ್ಟರ್ ಗೌಡ ಹಾಸನ್, ಏನು ಕೇಳೋದು ನೀನು ಹೇಳಿ. ಇದು ಸಖತ್ತಾಗಿದೆ ಕ್ವಶನ್. ಏನು ಕೇಳೋದು ನೀವು ಹೇಳಿ ಅಂತಂದರೆ ನಾನು ಏನು ಹೇಳಿ ನಿಮಗೆ? ಸಿ, ನಿಮಗೇನಾದರೂ ನನ್ನ ಬಗ್ಗೆ ಕ್ವಶನ್ಸ್ ಇದ್ದರೆ ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಿ. ಏನು ಕೇಳೋದು ಅಂತ ಅಂತ ನೀವೇ ನನ್ನ ಕ್ವಶನ್ ಮಾಡಿದ್ರೆ ಏನು ಕೇಳ್ತೀರಾ? ಈಗ ಎಲ್ಲರೂ ಬೇರೆಯವರೆಲ್ಲ ಏನು ಕೇಳಿದ್ರು ಆ ಥರ ನನ್ನ ಬಗ್ಗೆ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು, ಇಲ್ಲಾಂದರೆ ನಾನೇ ನಿಮಗೆ ಕೇಳ್ತೀನಿ ನಿಮ್ಮದು ಊರು ಯಾವುದು ಅಂತ. ಬಟ್ ಇಲ್ಲಿ ನೀವು ಆಲ್ರೆಡಿ ಹಾಸನ್ ಅಂತ ಮೆನ್ಷನ್ ಮಾಡಿದ್ದೀರಾ, ಕೇಳಿದ್ರೆ ನಾನು ಮೆಂಟ್ಲಾಗ್ಬಿಡ್ತೀನಿ, ಕೇಳಲ್ಲ.
You are my friend. Hello. About one word mother and song. ಅಮ್ಮನ ಬಗ್ಗೆ ಏನು ಕೇಳಿದ್ರು ಏನು ಹೇಳಿದ್ರು ಕಡಿಮೆನೇ. ಅಮ್ಮನ ಬಗ್ಗೆ ಜಾಸ್ತಿ ಸಾಂಗ್ಸ್ ಇದ್ದಾವೆ. ಒಂದು ವರ್ಡಲ್ಲಿ ಅಂತಂದರೆ she is a god song. ತಾಯಿ ತಾಯಿ ಲಾಲಿ ಹಾಡು ಎತ್ತ ತಾಯಿಗೆ. ಒನ್ ಫೋರ್ ತ್ರೀ ಇವಾಗ ಉತ್ತರ ಏನು? ನೀವು ರಾಂಗಾಗಿ ಹಾಕ್ಬಿಟ್ಟಿದ್ದೀರಾ. ಒನ್ ಟೂ ತ್ರೀ ಫೋರ್ ಬರಬೇಕು, ಒನ್ ಫೋರ್ ತ್ರೀ ಬರಬಾರ್ದಲ್ಲಿ, ಓಕೆನಾ? ಉತ್ತರ ಇದೆ. ಪ್ರಚಲಿತ ದಿನಗಳಲ್ಲಿ ಈ ಸಮಾಜದಲ್ಲಿ ಮನುಷ್ಯನಲ್ಲಿ ಬದಲಾಗಬೇಕಿರೋ ಯಾವ ವಿಷಯ ನಿಮ್ಮ ಮನಸ್ಸಿಗೆ ನೋವು ಕೊಟ್ಟಿದೆ?
ನೋವು ಅಂತಲ್ಲ, ಬೇಜಾರಷ್ಟೇ. ಏನಂತ ಅಂದರೆ ನಮ್ಮ ಜೊತೆಲೇ ಇರ್ತಾರೆ ಫ್ರೆಂಡು ಫ್ರೆಂಡು ಅಂತ ಅಂದ್ಕೊಂಡು, ಬಟ್ ಅವ್ರು ನಮಗೆ ಫ್ರೆಂಡ್ಸ್ ಆಗಿರಲ್ಲ, ಅದು ನಮಗೆ ಗೊತ್ತಿರಲ್ಲ. ಏನೋ ಒಂದು ಅವ್ರಿಗೆ ಅವಶ್ಯಕತೆ ಇರುತ್ತೆ, ಹಂಗಾಗಿ ನಮ್ಮ ಜೊತೆ ಬಂದಿರ್ತಾರೆ. ಅವ್ರಿಗೆ ಏನು ಆಗಬೇಕಿರುತ್ತೆ ನಮ್ಮ ಕಡೆಯಿಂದ ಕೆಲಸ, ಆ ಕೆಲಸ ಮುಗಿದ್ಮೇಲೆ ಆಟೋಮೆಟಿಕಲಿ ನಮ್ಮ ಜೊತೆಗಿರೋ ಬಾಂಡಿಂಗ್ನ ಅವರೇ ಕಟ್ ಮಾಡಿಬಿಡ್ತಾರೆ, ಗೊತ್ತೇ ಆಗಲ್ಲ. ಸಡನ್ನಾಗಿ ಮೆಸೇಜ್ ಮಾಡಿದ್ರು ಜಾಸ್ತಿ ರೆಸ್ಪಾಂಡ್ ಮಾಡಲ್ಲ, ಅವ್ರು ತುಂಬ ಬ್ಯುಸಿ ಅನ್ನೋ ಥರ ತೋರಿಸ್ಕೊಳೋದಕ್ಕೆ ಟ್ರೈ ಮಾಡ್ತಿರ್ತಾರೆ.
ನೀವು ಫೋನ್ ಮಾಡಲಿ,
ಈ ಥರ ಕೆಲವೊಂದು ಕ್ಯಾರೆಕ್ಟರ್ಗಳನ್ನ ಚೇಂಜ್ ಮಾಡ್ಕೋಬೇಕು ಜನ ತುಂಬ ಈ ಇತ್ತೀಚೆಗೆ. ಮುಂಚೆ ಈ ಥರ ಎಲ್ಲ ಇರಲಿಲ್ಲ ಅಂತ ನಾನು ಅನ್ಕೋತೀನಿ.
ಇತ್ತೀಚೆಗೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮನುಷ್ಯನ ಫೀಲಿಂಗ್ಸ್ ಜೊತೆಗೆ ಆಟ ಆಡೋಕ್ಕೆ ರೆಡಿ ಇದ್ದಾರೆ. ಸೊ ಇದು ನನಗೆ ಬೇಜಾರಾಗಿರೋ ವಿಷಯ. ಹಲೋ, ನೀವು ಚೆನ್ನಾಗಿ ರೀಲ್ಸ್ ಮಾಡ್ತೀರಾ ಅಕ್ಕ, ನಾನು ನಿಮ್ಮ ಫ್ಯಾನ್ ಅಕ್ಕ. Thank you. Pic photo song sure ಹಾಕ್ತೀನಿ, ನೋಡ್ಕೊಳ್ಳಿ. ಮತ್ತೆ ಇವ್ರದ್ದೇ ಕ್ವಶನ್ ಬಂದಿದೆ, ಅಕ್ಕ ನೀವು ಯಾಕೆ ಫಾಲೋ ಮಾಡಲ್ಲ ನಮ್ಮನ್ನು? ವಿನು, ನಿಂದು ಫಸ್ಟ್ ಪ್ರೈವೇಟ್ ಅಕೌಂಟ್ ಇದೆ, ಇನ್ನೊಂದು ನನಗೆ ನೀವು ಕ್ರಿಯೇಟರೋ ಏನು ಅನ್ನೋದೇ ಗೊತ್ತಿಲ್ಲ, ಆಮೇಲೆ ನೀವು ನನಗೆ ಪರಿಚಯ ಇಲ್ಲ, ನೀವು ನನ್ನನ್ನು ಫಾಲೋ ಮಾಡ್ತಿದ್ರ ಅದಕ್ಕೆ thank you so much. But ನೀವು ಇಲ್ಲಿವರೆಗೂ ನನಗೆ ಯಾವುದೇ ರೀತಿ ರೆಸ್ಪಾಂಡ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ, ಏನೂ ಇಲ್ಲ. ಸೊ ಹಂಗಾಗಿ ನೀವು ನನ್ನನ್ನು ಫಾಲೋ ಮಾಡ್ತಿದ್ರೋ ಇಲ್ವೋ ಅಂತ ನನಗೆ ಇವತ್ತು ಗೊತ್ತಾಗಿದ್ದು. ನಾನು ಹೆಂಗೆ ನಿಮ್ಮನ್ನು ಮತ್ತೆ ಫಾಲೋ ಮಾಡೋದಕ್ಕಾಗಿರುತ್ತೆ? ಒಂದೇ ಸತಿ ತುಂಬ ಫಾಲೋವರ್ಸ್ ಬಂದಾಗ ಯಾರ್ಯಾರು ಫಾಲೋ ಮಾಡ್ತಿದ್ದಾರೆ ಅಂತ ಗೊತ್ತಾಗಲ್ಲ, ಹಂಗಾಗಿ ನಾನು ನಿಮ್ಮನ್ನು ಫಾಲೋ ಮಾಡಿಲ್ಲ. ಬಟ್ ನಾನು ಸಿದ್ದು ಏನು ಕ್ವಶನ್ ಕೇಳಲಿ ಅಂತ ಮತ್ತೆ ನೀವು ಕೇಳಿದ್ದೀರಾ. ನಿಮಗೆ ಕ್ವಶನ್ಸ್ ಇದ್ದರೆ ಕೇಳಿ, ಇಲ್ಲಾಂದರೆ ಕೇಳಬೇಡಿ. ನಾನು ರೆಸ್ಪಾನ್ಸ್ ಮಾಡೋದಕ್ಕೆ ನೀವು ನೋಡಿಬಿಟ್ಟು ಕಮೆಂಟ್ಸ್ ಹಾಕಿ ಅಷ್ಟೇ. I love you ಅಂತ ಹಾಕಿದ್ದೀರಾ. ಈ ಥರದ್ದು ತುಂಬ ಕ್ವಶನ್ಸ್ ಬಂದಿದೆ. ಆ್ಯಂಡ್ are you single ಅಂತ ಹಾಕಿದ್ದೀರಾ. Yes I am. But ನಿಮ್ಮ ನೀವು ಟ್ರೈ ಮಾಡೋಕೆ ಹೋಗ್ಬೇಡಿ, ನಾನು ಬೀಳಲ್ಲ. ಅಕ್ಕಿಗೆ ಕಾಳು ಅಷ್ಟೇ ಹಾಕ್ಬೋದು, ಅಕ್ಕಿ ಮೇಯುತ್ತೋ ಬಿಡುತ್ತೋ ಅದು ಅಕ್ಕಿಗೆ ಬಿಟ್ಟಿದ್ದು. ನೀವು ಸಿಂಗಲ್ಲ? ಹೌದು, ನಾನು ಸಿಂಗಲ್ಲು.
Are you married? ಇಲ್ಲ ಪ್ರಶಾಂತ್ ಅವರೇ, ನನಗಿನ್ನೂ ಮದುವೆ ಆಗಿಲ್ಲ. ನಿಮ್ಮ favourite song with favourite pic ನಮಗೋಸ್ಕರ ಹಾಕಿ ಸಿಸ್. ಶೋರ್. ಆ್ಯಕ್ಚುಲಿ ನನಗೆ ತುಂಬ ಸಾಂಗ್ಸ್ ಇಷ್ಟ ಇದ್ದಾವೆ, ಬಟ್ ಸಾಂಗ್ಸ್ ಜಾಸ್ತಿ ಕೇಳ್ತೀನಿ. ಅದರಲ್ಲಿ ನನಗೆ ಇಷ್ಟ ಆಗಿರೋದು ಮುಗುಳು ನಗೆ ಸಾಂಗು ತುಂಬ ಇಷ್ಟ. ಬೇರೆ ಸಾಂಗ್ಗಳು ಇಷ್ಟ ಇಲ್ಲ ಅಂತಲ್ಲ, ತುಂಬ ಲಿಸ್ಟ್ ಇದೆ, ಅದರಲ್ಲಿ ಜಾಸ್ತಿ ನಾನು ಪ್ರಿಫರೆನ್ಸ್ ಕೊಟ್ಟಿರೋದು ಇದಕ್ಕೆ. ಮುಗುಳು ನಗೆ ಏನೇ ಏಳು, ಮುಗುಳು ನಗೆ ಏನೇ ಏಳು, ಯಾರಿರದ ವೇಳೆಯಲ್ಲಿ ನೀ ಏಕೆ ಜೊತೆಗಿರುವೆ. ನಿಮ್ಮದು ಮದುವೆ ಆಗಿದೆಯಾ? ನಿಮ್ಮ ಡ್ರೀಮ್ ಬಾಯ್ ಯಾರು? ಎಲ್ಲರೂ ಇದನ್ನೇ ಕ್ವಶನ್ಸ್ ಮಾಡೋದಾಯ್ತು. ನಿಮಗೆ ಮದುವೆ ಆಗಿದೆಯಾ? Are you single? ನನಗೆ ಇನ್ನೂ ಮದುವೆ ಆಗಿಲ್ಲ ಆ್ಯಂಡ್ ನನ್ನ ಡ್ರೀಮ್ ಬಾಯ್ ಯಾರೂ ಇಲ್ಲ. But I like Kichcha Sudeep. ನಮ್ಮ ಸಿಸ್ಟರ್ ನಮ್ಮನ್ನ ಮರ್ತು ಬಿಟ್ರಿ ಮರ್ತು ಬಿಟ್ಟಿದ್ದೀರಾ ಅನಿಸುತ್ತೆ. ಅಭಿಷೇಕ್ ಅವರೇ, ನಾವು ನಿಮ್ಮನ್ನು ಮರ್ತಿಲ್ಲ. ನೀವು ಹೆಂಗೆ ನಿಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀರೋ ನಾವು ಹಂಗೆ ಬ್ಯುಸಿ ಆಗಿದ್ದೀವಿ. ಬಟ್ ನೀವು ಮೆಸೇಜ್ ಮಾಡಿದಾಗೆಲ್ಲ ನಾನು ನಿಮಗೆ ರೆಸ್ಪಾನ್ಸ್ ಮಾಡಿದ್ದೀನಿ, ಇಲ್ಲ ಅಂತ ಯಾವತ್ತೂ ಅಂದೇ ಇಲ್ಲ. ಆ್ಯಂಡ್ ನಿಮ್ಮ ಬರ್ಡೇ ಟೈಮಲ್ಲಿ, ಆ್ಯನಿವರ್ಸರಿ ಟೈಮಲ್ಲೆಲ್ಲ ನಾನು ವಿಶ್ ಮಾಡಿದ್ದೀನಿ, ಬಟ್ ನೀವು ಅದನ್ನು ಮರ್ತೋಗಿದ್ದೀರ ಅನ್ಸುತ್ತೆ. ನಾನು ಯಾರನ್ನೂ ಮರೆಯಲ್ಲ ಅಷ್ಟು ಈಸಿಯಾಗಿ. ಯಾರನ್ನಾದರೂ ಮರಿತೀನಿ ಅಂದರೆ ಅವ್ರ ಕಡೆಯಿಂದ ನನಗೇನಾದರೂ ಪ್ರಾಬ್ಲಮ್ ಆಗಿರಬೇಕು, ಅವಾಗ ಮಾತ್ರನೇ. ನಿಮ್ಮದು ಮದುವೆ ಆಗಿದೆಯಾ? ಇಲ್ಲ. ಇದೇ ಕ್ವಶನ್ಸ್ಗಳು ತುಂಬ ಬಂದಿದೆ, ನಾನು ಆಲ್ರೆಡಿ ಆನ್ಸರ್ ಮಾಡಿದ್ದೀನಿ ಲಾಸ್ಟ್ ಟೈಮ್ ಯಾರ್ಯಾರು ಕೇಳಿದಾರೋ. ಈಗ ನೆಕ್ಸ್ಟ್ ಅದೇ ರೀತಿ ಕ್ವಶನ್ಸ್ ಬಂದರೆ ಕ್ವಶನ್ಸ್ ಓದ್ತೀನಿ ಅಷ್ಟೇ, ಬಟ್ ಆನ್ಸರ್ ಮಾಡಲ್ಲ, ಯಾಕಂದರೆ ತುಂಬ ಲೆಂತ್ ಆಗುತ್ತೆ ವಿಡಿಯೋ. ಲಾಸ್ಟಲ್ಲಿ ಆನ್ಸರ್ ಮಾಡಿರ್ತೀನಲ್ವ, ಅದನ್ನು ನೀವು ನೋಡಿರ್ತೀರಲ್ಲ, ಅವಾಗ ನಿಮಗೆ ಗೊತ್ತಾಗಿರೋದು ನಿಮ್ಮ ಕ್ವಶನ್ಸಿಗೆ ಆನ್ಸರ್ ಸಿಕ್ಕಿದೆ ಅಂತ. Your family photo please. Surya ಅವರೇ, ಆ್ಯಕ್ಚುಲಿ ನನ್ನ ಮೊಬೈಲಲ್ಲಿ ಯಾವುದೇ ಫ್ಯಾಮಿಲಿ ಫೋಟೋ ಇಲ್ಲ. ಯಾಕಂತಂದರೆ ಸೆಲ್ಫಿ ಗಿಲ್ಫಿ ಎಲ್ಲ ತೊಗೊಳಕ್ಕೆ ಹೋದರೆ ನಮ್ಮಪ್ಪ ಬರಲ್ಲ, ಅದಕ್ಕೆ ನಾವು ಸೆಲ್ಫಿ ಏನೂ ತೊಗೊಂಡಿಲ್ಲ ನಮ್ಮಪ್ಪನ ಜೊತೆಗೆ. ಫೋಟೋ ಇದೆ ಅಂದರೆ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಫೋಟೋಗ್ರಾಫರ್ನ ಯಾರನ್ನಾದರೂ ಕರೆಸಿ ಫೋಟೋ ತೆಗ್ಸಿರ್ತೀವಲ್ಲ, ಆ ಫೋಟೋ ಪ್ರಿ ಪ್ರಿಂಟ್ ಇದೆ, ಬಟ್ ನನ್ನ ಜೊತೇಲಿಲ್ಲ, ನನ್ನ ಮೊಬೈಲಲ್ಲಿ ಯಾವುದೂ ಇಲ್ಲ. ಆ್ಯಕ್ಚುಲಿ ಫ್ಯಾಮಿಲಿ ಫೋಟೋಸ್ ಕಡಿಮೆನೇ. ನಾನು ನಮ್ಮ ಅಕ್ಕ ಜೊತೆ ನಮ್ಮ ಅಮ್ಮ ಜೊತೆ ತಗೊಂಡಿರೋದು ಇದೆ, ನಮ್ಮ ಅಪ್ಪನ ಜೊತೆ ಕಡಿಮೆ. ಅವ್ರ ಸೆಲ್ಫಿಗೆಲ್ಲ ಬರಲ್ಲ ನಮ್ಮ ಜೊತೆಗೆ ಫೋಟೋ ತಗೊಳಕ್ಕೆ, ಹಂಗಾಗಿ ಫ್ಯಾಮಿಲಿ ಫೋಟೋ ಇಲ್ಲ. ನಿಮ್ಮ reels super, thank you Sanjay ಅವರೇ. ಯಾವ ಊರು? ತುಮಕೂರು ನಂದು. ಇದೇ ಕ್ವಶನ್ಸೇ ಜಾಸ್ತಿ ಇದೆ, ಆನ್ಸರ್ ಮಾಡಿ ಆನ್ಸರ್ ಮಾಡಿ ನಾನು ಪದೇ ಪದೇ ನಗು ಬರ್ತಿದೆ ನನಗೆ. ಎಷ್ಟೊಂದು ಜನಕ್ಕೆ ನನ್ನ ಊರ ಬಗ್ಗೆ ಗೊತ್ತಿಲ್ವಾ ಅಂತ. I love you, reply ಮಾಡಿ madam. Thank you. I hate you.
ಇನ್ನೇನಂತ ರಿಪ್ಲೈ ಮಾಡಲಿ? I think ಒಳ್ಳೆ ಆನ್ಸರ್ ಸಿಕ್ತು ಅನ್ಕೋತೀನಿ. How are you? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಿಮ್ಮನ್ನ ಮದುವೆ ಮಾಡ್ಕೊಳ್ತೀನಿ, ಏನಂತೀಯ ಯೋಚನೆ ಮಾಡಿ ಉತ್ತರ ಹೇಳು. ಯೋಚನೆ ಮಾಡೋದಕ್ಕೆ ಏನಿಲ್ಲ, ನನಗೆ ನಿಮ್ಮನ್ನ ಮದುವೆ ಮಾಡ್ಕೊಬೇಕಂತ ಏನು ಅನಿಸಿಲ್ಲ. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಎಲ್ಲ ಇದ್ದಾರೆ. ನಾನು ಮದುವೆ ಆಗಬೇಕು ಅನ್ನೋ ಟೈಮಿಗೆ ಅವರು ನನಗೆ ಗಂಡು ಹುಡುಕ್ತಾರೆ. ಸೊ ನನ್ನ ಮದುವೆ ಬಗ್ಗೆ ನಿಮಗೆ ಟೆನ್ಷನ್ ಬೇಡ. ನಿಮ್ಮ ಮನೇಲಿ ನಿಮಗೆ ಮದುವೆ ಮಾಡ್ತಾರೆ. ಯಾವ ಹುಡುಗಿ ನಿಮ್ಗೆ ಅಲ್ಲಿ ಇಷ್ಟ ಆಗ್ತಾರೋ ಅವರನ್ನು ಮದುವೆ ಆಗಿ. That's all. ಇದು ಯಾವ ಊರು? ಆಗಲೇ ಆನ್ಸರ್ ಮಾಡಿದ್ದೀನಿ.
ನೀವು ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ರಿಸರ್ವೇಷನ್ ರಿಲೇಟೆಡ್ ಮಾತಾಡಿರೋದ್ರಿಂದ ಎಷ್ಟು ಜನ ಉರ್ಕೊಂಡಿರ್ತಾರೆ ಅಲ್ವಾ? ಸಿ, ಉರ್ಕೊಳೋರ್ಗೆ ನಾವೇನು ಮಾಡೋಕ್ಕಾಗಲ್ಲ, ಅವ್ರನ್ನ ಉರ್ಕೋಬೇಡಿ ಅಂತಲೂ ಹೇಳೋಕ್ಕಾಗಲ್ಲ. ನಾವು ತಪ್ಪಾಗಿ ಮಾತಾಡಿದರೆ ಅವರು ನಮ್ಮನ್ನು ಕ್ವಶನ್ ಕೇಳೋದ್ರಲ್ಲಿ ಅಥವಾ ನಮ್ಮ ಬಗ್ಗೆ ಬ್ಯಾಡಾಗಿ ಮಾತಾಡೋದ್ರ ಮಾತಾಡೋದಕ್ಕಾಗಲಿ ಅಥವಾ ನಮ್ಮನ್ನು ನೋಡಿ ಉರ್ಕೊಂಡು ಉರ್ಕೋತಾ ಇದ್ದಾರೆ ಅಂತ ಅಂದಾಗ ಓಕೆ, ಬಟ್ ನಾನೇನು ತಪ್ಪಾಗಿ ಮಾತಾಡಿಲ್ವಲ್ಲ. ಈಗ ನಾನು ತಪ್ಪಾಗಿ ಮಾತಾಡಿದರೆ ಒಂದು ಸಾವಿರ ಕಮೆಂಟ್ಗಳು ಬ ಬರ್ತವೆ, ಎರಡು ಸಾವಿರ ಕಮೆಂಟ್ಗಳು ಬರ್ತವೆ, ತುಂಬ ಕಮೆಂಟ್ಸ್ಗಳು ಬರ್ತಿದ್ದು ನಾನು ತಪ್ಪಾಗಿ ಮಾತಾಡಿದರೆ. ಬಟ್ ನನಗೆ ಬಂದಿರೋ ಕಮೆಂಟ್ಸ್ ಎಲ್ಲ ಆ ವಿಡಿಯೋಗೆ ನೈಂಟಿ ನೈನ್ ಪರ್ಸೆಂಟ್ ಪಾಸಿಟಿವ್ ಕಮೆಂಟ್ಸೇ ಬಂದಿರೋದು, ಎಲ್ಲೋ ಒಂದು ಪರ್ಸೆಂಟ್ ನೆಗೆಟಿವ್ ಆಗಿ ಮಾತಾಡಿರೋರು ಇದ್ದಾರೆ. ಸೊ ಹಂಗಾಗಿ ನಾನು ಉರ್ಕೊಳೋರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಂದು ಇನ್ಬಾಕ್ಸಲ್ಲಿ ರಾಂಗಾಗಿ ಮೆಸೇಜ್ ಮಾಡಿರೋದು ಇದೆ. ನಾನು ಎಲ್ಲ ಡಿ ಎಮ್ಗಳನ್ನೂ ಚೆಕ್ ಮಾಡ್ತೀನಿ, ಬಟ್ ಯಾರಿಗೂ ರೆಸ್ಪಾಂಡ್ ಮಾಡೋಕ್ಕೋಗಲ್ಲ. ಅವ್ರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಕ್ಕಾಗಿ ಮಾತಾಡಿದ ತಕ್ಷಣ ಆಗಲಿ ಅಥವಾ ನಮ್ಮ ಬಗ್ಗೆ ಉರ್ಕೊಂಡು ಏನೋ ಬ್ಯಾಡಾಗಿ ಹೇಳಿದ ತಕ್ಷಣ ಆಗಲಿ ನಮ್ಮ ಕ್ಯಾರೆಕ್ಟರ್ ಚೇಂಜ್ ಆಗಲ್ಲ, ನಮ್ಮ ಲೈಫ್ ಏನು ಚೇಂಜ್ ಆಗಲ್ಲ ತಾನೆ. ಸೊ ನಾವು ಯಾಕೆ ತಲೆ ಕೆಡಿಸ್ಕೋಬೇಕು? ಉರ್ಕೊಡೋರು ಇನ್ನೂ ಉರ್ಕೊಂಡ್ಲಿ ಬಿಡಿ.
ಏನಂತೀರಾ? You are looking so beautiful in this dress. Thank you. Actually ನಾನು ಒಂದು ಪಿಕ್ ಹಾಕಿದ್ದೆ, ಪಿಕ್ ಹಾಕ್ಬಿಟ್ಟು ಕ್ವಶನ್ ಕೇಳಿದೆ. ಸೊ ಹಂಗಾಗಿ ಆ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಹೇಳಿದ್ದೀರಾ, ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ. Thank you ಸ್ನೇಹ ಅವರೇ.
ಹಾಯ್ ಅಂತ ಕಳಿಸಿದ್ದಾರೆ. ಹಾಯ್ ಶರತ್ ಅವರೇ.
ನಿಮ್ಮ ಸ್ಕೂಲ್ ಬಗ್ಗೆ ಹೇಳಿ ಅಂತ ಹೇಳಿದ್ದೆ ಕಮೆಂಟಲ್ಲಿ, no reply. Come I think ನೀವು ಜಾಸ್ತಿ ಜನ ಕಮೆಂಟ್ಸ್ ಮಾಡಿರ್ತೀರಲ್ಲ, ಅಲ್ಲಿ ಎಲ್ಲಾದರೂ ಕ್ವಶನ್ಸ್ ಕೇಳಿದ್ದೀರಾ ಅನ್ಸುತ್ತೆ. ಮೇ ಬಿ ನಾನು ಅಬ್ಸರ್ವ್ ಮಾಡಿಲ್ಲ ನಿಮ್ಮ ಕ್ವಶನ್ಸ್, ಬಟ್ ಈಗ ಹೇಳ್ತೀನಿ. ನನ್ನ ಸ್ಕೂಲ್ ಬಂದು ಆ್ಯಕ್ಚುಲಿ ನಾನು ಮೂರು ಸ್ಕೂಲಲ್ಲಿ ಓದಿರೋದು. ಮಿಡ್ಲಿ ಸ್ಕೂಲು, ಪ್ರೈಮರಿ ಎರಡು, ಒಂದು ಒನ್ ಟು ಫಿಫ್ತು ನಮ್ಮೂರಲ್ಲೇ ಓದಿದ್ದು, ಸಿಕ್ಸ್ ಸೆವೆನ್ ಪಕ್ಕದೂರಲ್ಲಿ ಓದಿದ್ದೆ. ಆಮೇಲೆ ಏಯ್ತ್ ನೈನ್ತ್ ಹೈಸ್ಕೂಲೆಲ್ಲ ಬಂದು ನಾನು ಸಿದ್ಧಾರ್ಥದಲ್ಲಿ ಮಾಡಿರೋದು. ಸೊ ಗೊತ್ತಾಗಿರುತ್ತೆ, ಅದು ಸಿದ್ಧಾರ್ಥ ಮದರ್ ಸ್ಕೂಲ್ ಇದೆಯಲ್ಲ ಅಲ್ಲಿ ಮಾಡಿದ್ದೀನಿ, ತುಮಕೂರಲ್ಲಿ ಎಲ್ಲಿದೆಯೋ ಅಲ್ಲಿ ಸಿದ್ಧಾರ್ಥ ನಗರದಲ್ಲೇ ಮಾಡಿದ್ದೀನಿ. ಹಾಯ್ ಹಲೋ ಅಭಿ ಅವರೇ, are you single? Already answer ಮಾಡಿದ್ದೀನಿ ವಿಡಿಯೋ ಸ್ಟಾರ್ಟಿಂಗಲ್ಲೇ ತುಂಬ ಕ್ವಶನ್ಗಳಿಗೆ.
ವಿಡಿಯೋ ಚೆನ್ನಾಗಿ ಮಾಡ್ತೀರಾ, ಚಂದ ಚಂದ. ನೀವು ಮಾಡೋ ರೀಲ್ಸ್ ತುಂಬಾ ಇಷ್ಟ. ವಿಡಿಯೋ ಕಾಲ್ ಮಾಡ್ತೀರಾ? ವಿಡಿಯೋ ಕಾಲ್ ಅಲ್ಲ, ನಾರ್ಮಲ್ ಆಡಿಯೋ ಕಾಲ್ ಕೂಡ ಮಾಡಲ್ಲ ನಾನು ನಿಮಗೆ.
ಪರಿಚಯ ಏನಾದರೂ ಒಂದು ಏನಾದರೂ ನೀವು ಕೇಳೋಂಥ ರೀಸನ್ ಇತ್ತಂತಂದ್ರೆ ನಾನು ರೆಸ್ಪಾಂಡ್ ಮಾಡ್ತೀನಿ. ನೀವು ಕೇಳಿರೋ ಕ್ವಶನ್ಸ್ ಯಾವ್ದಾದ್ರು ಪರ್ಫೆಕ್ಟ್ ಆಗಿತ್ತು, ಬಂದಿರೋ ಮೆಸೇಜಿಗೆ ನಾನು ಆನ್ಸರ್ ಮಾಡಲೇಬೇಕು ಅನ್ನೋ ಥರ ಏನಾದರೂ ಇತ್ತಂದ್ರೆ ನಾನು ಆನ್ಸರ್ ಮಾಡ್ತೀನಿ. ಬಟ್ ಎಲ್ಲ ಮೆಸೇಜಿಗೂ ರಿಪ್ಲೈ ಕೊಡೋಕ್ಕಾಗಲ್ಲ. ಆಮೇಲೆ ತುಂಬ ಜನ ಈಗ ನಾವು ಅವ್ರಿಗೆ ಪರಿಚಯ ಇರ್ತೀವೋ ಇಲ್ವೋ, ಬಟ್ ಅವ್ರ ಕಾಲ್ಗಳು ಟ್ರೈ ಮಾಡಿರ್ತಾರೆ, ಬಟ್ ಅವ್ರಿಗೆಲ್ಲ ರಿಟರ್ನ್ ಕಾಲ್ ಮಾಡೋಕ್ಕಾಗಲ್ಲ. ಏನಾದರೂ ರೀಸನ್ ಇತ್ತಂತಂದ್ರೆ ನೀವು ಹಾಕಿ ಮೆಸೇಜ್ ಇನ್ಬಾಕ್ಸ್ ಅಲ್ಲಿ, ಡಿ ಎಂ ಅಲ್ಲಿ, ನಾನು ಚೆಕ್ ಮಾಡ್ತೀನಿ. ನೀವು ಕೇಳಿರೋ ಕ್ವಶನ್ಸ್ ರಿಪ್ಲೈ ಮಾಡೋ ಥರ ಇತ್ತಂದ್ರೆ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ ನಿಮಗೆ. ವಿಡಿಯೋ ಕಾಲ್ ಎಲ್ಲ ಮಾಡೋಕ್ಕಾಗಲ್ಲ, ಲೈವ್ ಆಗಿ ವಿಡಿಯೋದಲ್ಲಿ ನೋಡ್ತಾ ಇರ್ತೀರಾ ನೀವು. ಮತ್ತೆ ನಾನು ನಿಮಗೆ ವಿಡಿಯೋ ಕಾಲ್ ಮಾಡೋಂಥದ್ದು ಏನಿಲ್ಲ.
ನಿಮ್ಮದು ಊರು? ಆನ್ಸರ್ ಮಾಡಿದ್ದೀನಿ ಆಗಲೇ. ಸೂಪರ್ ನೀವು. Thank you Madakari ಅವರೇ. I love you. Super, thank you Satish ಅವರೇ. ನಿಮಗೆ ಮದುವೆ ಆಗಿದೆಯಾ? No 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 no.
About your studies ಅಂತ ಹಾಕಿದ್ದೀರಾ. ಓಕೆ, ನಂದು ಆಲ್ರೆಡಿ ಸ್ಟಡಿ ಮುಗ್ದೇ ಹೋಗಿದೆ. ನನ್ನ ಸ್ಟಡೀಸ್ ಬಗ್ಗೆ ಏನು ಹೇಳಿ, ಸ್ಕೂಲು ಕಾಲೇಜು ಎಲ್ಲಾನು ನಮ್ಮೂರಲ್ಲೇ ಆಗಿರೋದು, ಬೇರೆ ಎಲ್ಲೂ ಹೋಗಿಲ್ಲ ನಾವು ನಮ್ಮ ತುಮಕೂರು ಬಿಟ್ಟು. ನಾನು ಓದಿರೋದೆಲ್ಲ ಗೌರ್ಮೆಂಟ್ ಸ್ಕೂಲ್, ಗೌರ್ಮೆಂಟ್ ಕಾಲೇಜಲ್ಲೇ. ಸೊ ನಾನು ಬಂದು ನಂದು ಡಿಗ್ರಿ ಕಂಪ್ಲೀಟ್ ಆಗಿದೆ. ಚೆನ್ನಾಗಿತ್ತು ಸ್ಕೂಲು ಕಾಲೇಜೆಲ್ಲ. ಬಟ್ ಪಿ ಯುನಲ್ಲಿ ಸ್ವಲ್ಪ ರಿಸ್ಕ್ ಆಯ್ತು. ಯಾಕಂತಂದ್ರೆ ನಾವು ಓದಿ ನಾನು ಆಫ್ಟರ್ ಟೆಂತ್ ಆದ್ಮೇಲೆ ನಾನು ಓದಿರೋದೆಲ್ಲ ಗರ್ಲ್ಸ್ ವುಮೆನ್ಸ್ ಕಾಲೇಜಲ್ಲೇ. ಬಟ್ ಅಲ್ಲಿ ಜಾಸ್ತಿ ಜನ ಇದ್ದಿದ್ರಿಂದ ನಮಗೆ ಸೆಕ್ಷನ್ಸ್ ಜಾಸ್ತಿ ಆಗಿದ್ರಿಂದ ಸ್ವಲ್ಪ ಟೀಚ್ ಮಾಡೋದ್ರಲ್ಲಿ ಕಡಿಮೆ ಮಾಡಿದ್ರು. ಹಂಗಾಗಿ ಅಂದರೆ ಲೆಸನ್ಸ್ ಕರೆಕ್ಟಾಗಿ ಕಂಪ್ಲೀಟ್ ಮಾಡ್ತಿರ್ಲಿಲ್ಲ. ಅಲ್ಲಿ ಸ್ವಲ್ಪ ರಿಸ್ಕ್ ಆಯಿತು. ನಾನು ಯಾವುದೇ ಟ್ಯೂಷನ್ಸ್ಗೆ ಹೋಗ್ತಿರ್ಲಿಲ್ವಲ್ಲ. ಬಟ್ ಡಿಗ್ರಿನಲ್ಲಿ ಮ್ಯಾನೇಜ್ ಆಯಿತು. ಪಿ ಯುನಲ್ಲಿ ಬಿದ್ದಿದ್ದ ಎಫೆಕ್ಟು ಡಿಗ್ರಿನಲ್ಲಿ ಸ್ವಲ್ಪ ಎಫೆಕ್ಟ್ ಆಗಿತ್ತು. But it's okay, already complete ಆಗೋಗಿದೆ ಎಜುಕೇಶನ್.
Hi, hello Satish ಅವರೇ. Hello, how are you? Gurunatha ಅವರೇ, ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಿಮ್ಮ ಕ್ವಶನ್ ಚೆನ್ನಾಗಿದೆ. ಯಾವಾಗ ಮದುವೆ ನಿಮ್ಮದು ಅಕ್ಕ? ಆಶಾ ಅವರೇ, ನನ್ನ ಮದುವೆ ಆದಾಗ ಇನ್ಫಾರ್ಮ್ ಮಾಡ್ತೀನಿ, ಓಕೆನಾ? ನಮ್ಮ ಅಪ್ಪ ಅಮ್ಮ ಯಾವಾಗ ನನ್ನ ಮದುವೆ ಮಾಡ್ತಾರೋ ಅವಾಗೇ ನನ್ನ ಮದುವೆ.
Friend, no boy friend, nothing. ಯಾವುದು ಬಾಯ್ ಫ್ರೆಂಡ್ ಹುಡ್ಗ ಗಿಡ್ಗ ಏನಿಲ್ಲಪ್ಪ. ಪರಿಚಯ ಇಲ್ಲ ಏನು ಕೇಳೋಕ್ಕೆ? Good question. ನನಗೂ ಏನು ಪರಿಚಯ ಇಲ್ಲ ನಿಮಗೆ ಆನ್ಸರ್ ಮಾಡೋಕ್ಕೆ, ಹಂಗಂತ ಹೇಳಲ್ಲ ನಾನು. It's okay. Pic with song ಅಕ್ಕ ಜಾನ್. ಆ್ಯಕ್ಚುಲಿ ತುಂಬ ಜನ ಸಾಂಗ್ ಸಾಂಗ್ ಅಂತ ಕೇಳಿದ್ದೀರಾ, ಬಟ್ ಎಲ್ಲದಕ್ಕೂ ಸಾಂಗ್ ಹಾಕೋಕ್ಕಾಗಲ್ಲ. ಯಾಕಂದರೆ ನಿಮಗೂ ಗೊತ್ತು, ಯೂಟ್ಯೂಬಲ್ಲಿ ಸಾಂಗ್ ಹಾಕಿದ್ರೆ ಕಾಪಿರೈಟ್ ಹಾಕ್ತಾರೆ. ಸೊ ಹಂಗಾಗಿ ಸಾಂಗ್ ಹಾಕೋಕ್ಕಾಗಲ್ಲ. ಹೇಗಿದ್ದೀರಾ ಅಕ್ಕ, ಆರಾಮ? ನಾನು ಸೂಪರ್ ಆಗಿದ್ದೀನಿ ಸಂತು ಅವರೇ, ನೀವು ಹೇಗಿದ್ದೀರಾ? ಶಿವ ಗುಬ್ಬಿ ಹುಡುಗ ಕೆ ಎ ಝೀರೋ ಸಿಕ್ಸ್. ಓ, ಇವ್ರು ಯಾರೋ ನಮ್ಮೂರವರು. ಸೋ ಕ್ಯೂಟ್ ತಂಗಿ. Thank you ಅಣ್ಣ, thank you so much.
ನಿಮ್ಮ ಬಿ ಎಫ್ ಯಾರು? ಬಾಯ್ ಫ್ರೆಂಡ್ ಇಲ್ಲ ಅಂದಮೇಲೆ ನನ್ನ ಬಿ ಎಫ್ನ ಯಾರಂತ ತೋರಿಸ್ಲಿ? ಓಕೆ, ನಿಮ್ಗೆ ಬೇಜಾರು ಮಾಡಬಾರ್ದು ಅನ್ನೋ ಕಾರಣಕ್ಕೆ ನನ್ನ ಬಿ ಎಫ್ ನೇಮ್ ಹೇಳ್ತಾ ಇದ್ದೀನಿ. ಇವರೇ ನನ್ನ B F. I will mention the pictures the photo ಯಾರು ಆಫ್ಟರ್ You are got shock.
C, ನಾನಿನ್ನೂ ವಿಡಿಯೋದಲ್ಲಿ ಲಾ ಎಡ್- ಈಗ ವಿಡಿಯೋ ಮಾಡಿಬಿಟ್ಟು ಆಮೇಲೆ ಎಡಿಟ್ ಮಾಡ್ತೀವಲ್ವ ನಾವು, ಫೋಟೋಸ್ ಎಲ್ಲ ಪಿಕ್ಚರ್ಸ್ ಎಲ್ಲ ಹಾಕ್ತೀವಲ್ಲ, ನನ್ನ ಫ್ರೆಂಡು ಶಾಕ್ ಆಗಿ ನೋಡ್ತಾಳೆ, ಇವರೇ ನನ್ನ ಬಿ ಎಫ್ ಅಂತ. ಯಾರಿಗೆ ಇವಳು ಬಿ ಎಫ್ ಸಿಕ್ಬಿಟ್ರು ನನಗೆ ಗೊತ್ತಿಲ್ಲ. ಅದಕ್ಕೆ ನನ್ನ ಕಡೆನೇ ನೋಡ್ತಾಳೆ ರಿಟರ್ನ್. ಸಿ, ನಾವು ತಮಾಷೆಗಾದರೂ ಇದ್ದಾರೆ ಅಂತ ಹೇಳಿದ್ರು ಜನ ನಮ್ಮನ್ನು ನಂಬಲ್ವಲ್ಲಪ್ಪ. ಹಿಂಗಾಗಿನೇ ನಮ್ಗೆ ಯಾರು ಬೀಳ್ತಾ ಇಲ್ಲ.
ನಿಮ್ಮೂರು ಆನ್ಸರ್ ಮಾಡಿದ್ದೀನಿ ಮಾನಸ ಅವರೇ. ನನ್ನ ಊರು ತುಮಕೂರು. ಸಹನಾ, ನಿಮ್ಮ ಬಾಯ್ ಫ್ರೆಂಡ್ ಯಾರು? ನನ್ನ ಬಾಯ್ ಫ್ರೆಂಡ್ ಕಿಚ್ಚ ಸುದೀಪ್ ಅವರು. ಓಕೆನಾ ಸಹನಾ ಅವರೇ? ಎಷ್ಟೊಂದು ಕ್ವಶನ್ಸಿಗೆ ಅದು ಇದೇ ಕ್ವಶನ್ಸ್ ಬಂದಿದೆ, ನಿಮ್ಮ ಊರು ಯಾವುದು, ನಿಮ್ಮ ಬಾಯ್ ಫ್ರೆಂಡ್ ಯಾರು, ಹಿಂಗಾಗಿ ತುಂಬ ಜನ ಇದನ್ನೇ ಕ್ವಶನ್ಸ್ ಕೇಳಿದ್ದೀರ ನನಗೆ. ಓ ಗೌಡ್ತಿ, ಕಾಲ್ ಮೀ. ನಾನು ಕಾಲ್ ಮಾಡಲ್ಲ ಯಾರಿಗೂ, don't worry Tejas ಅವರೇ, ಬಿ ಹ್ಯಾಪಿ. ನಿಮ್ಮ ಊರು ಯಾವುದು? ನಾನು ಹೇಳಿಲ್ವಾ, ನನಗೆ ಇದೇ ಕ್ವಶನ್ಸ್ಗಳೇ ಜಾಸ್ತಿ ಬರ್ತಾ ಇರೋದು, ಆನ್ಸರ್ ಮಾಡಿದ್ರು ಕೂಡ. ನನ್ನೂರು ತುಮಕೂರು. ನೀವು nice, I love you, thank you. But ನಾನು ನಿಮ್ಮನ್ನು ಲವ್ ಮಾಡಲ್ಲ.
Vidya Vidhi S Chaitrakka, why you didn't bring chocolate for me? Actually ನನ್ನ ಫ್ರೆಂಡೇನೆ. ಓಕೆ ವಿದ್ಯಾ, ಈಗಲೇ ಡಿಸ್ಟರ್ಬ್ ಮಾಡ್ತಿದ್ದಾಳೆ ನೋಡಿ. ನಾನು ಚಾಕ್ಲೇಟ್ ತಂದ್ಕೊಡ್ತೀನಿ. ನಾನು ಚಾಕ್ಲೇಟ್ ತಂದ್ಕೊಡೋವರೆಗೂ ನೀನು ವೆಯ್ಟ್ ಮಾಡು, ಓಕೆನಾ? ಯಾವಾಗ ಎಲ್ಲಿ ಅಂತ ಏನು ಕೇಳಬೇಡ. ನಾನು ತಂದ್ಕೊಟ್ಟಿದ್ದ ದಿನ ನೀನು ಇಸ್ಕೋಬೇಕು, ಓಕೆ? ತಂದ್ಕೊಡ್ತೀನಿ. ರಾಹುಲ್, ನಿಮ್ಮ ಊರು ಯಾವುದು? ನಿಮ್ಮ ಬಾಯ್ ಫ್ರೆಂಡ್ ಯಾರು? ನನ್ನೂರು ತುಮಕೂರು. ನನಗೆ ಯಾರು ಬಾಯ್ ಫ್ರೆಂಡ್ಸ್ ಇಲ್ಲಪ್ಪ, ಬಾಯ್ ಫ್ರೆಂಡ್ಸ್ ಇಲ್ಲ, ಬಾಯ್ ಫ್ರೆಂಡ್ ಇಲ್ಲ, ಲವರ್ ಇಲ್ಲ, ನಂಗೆ ಮದುವೆನೂ ಆಗಿಲ್ಲ, ಓಕೆನಾ? ಪದೇ ಪದೇ ಇದೇ ಕ್ವಶನ್ಸ್ ಕೇಳ್ಬೇಡಿ. ನಿಮ್ಮೆಲ್ಲ ಕ್ವಶನ್ಸಿಗೂ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ಕ್ವಶನ್ಸ್ ಯಾವುದು ಬಂದಿಲ್ಲ, ಎಲ್ಲರೂ ಕಾಂಪ್ಲಿಮೆಂಟ್ ಕೊಟ್ಟಿರೋದೇನೆ, ಮತ್ತು ಹಾಯ್ ಹಾಯ್ ಅಂತ ಕಳಿಸಿದ್ದೀರಾ. ಸೊ ಯಾರ್ಯಾರು ನನಗೆ ಕಾಂಪ್ಲಿಮೆಂಟ್ ಕೊಟ್ಟಿದ್ದೀರಾ ಎಲ್ರಿಗೂ thank you so much. ಆಮೇಲೆ ಯಾರ್ಯಾರು ಹಾಯ್ ಹಲೋ ಅಂತ ಕಳಿಸಿದ್ದೀರಾ ಅವ್ರಿಗೆಲ್ರಿಗೂ ಹಾಯ್ ಹಲೋ. ಸೊ ಎಲ್ರಿಗೂ ನಿಮ್ಮ ಕ್ವಶನ್ಸ್ಗಳಿಗೆ ನನ್ನ ಕಡೆಯಿಂದ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಮತ್ತೆ ಏನಾದರೂ ಕ್ವಶನ್ಸ್ ಇದ್ದರೆ ನೆಕ್ಸ್ಟ್ ಟೈಮ್ ನಾನು Q and A ಮಾಡ್ತೀನಲ್ವ, ಆವಾಗ ನಾನು ಆನ್ಸರ್ ಮಾಡ್ತೀನಿ, ನೀವು ಕ್ವಶನ್ಸ್ ಕೇಳಿ. ಸೊ ಫೈನಲಿ ನಿಮ್ಮೆಲ್ಲ ಕ್ವಶನ್ಸ್ಗೂ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ.
ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದೇ ಥರ ವೀಡಿಯೋಗಳಿಗೆ ವೆಯ್ಟ್ ಮಾಡಿ.